ಹಾಡಲ್ಲೂ ಕೂಡ ನೀವು ಮೆನ್ಷನ್ ಮಾಡಿದ್ದೀರಾ, ಕರ್ನಾಟಕದಲ್ಲಿ ಯಾಕಿದೆಯಾ ಹೋಗು ಅಂತ ಹೇಳ್ತೀರಾ, ಕರ್ನಾಟಕ ಏನು ನಿಮ್ಮ ಅಪ್ಪಂದ ಅಂತ ನೀವು ಕೇಳಿದ್ದೀರಾ. ಸೊ ಅವ್ರಿಗೆ ಎಷ್ಟೋ ಜನ ಗೊತ್ತಿಲ್ಲ ಅಂತ ಅನ್ಸುತ್ತೆ, ನಿಮ್ಮ ಅಪ್ಪ ಅಮ್ಮ ಎಲ್ಲ, ನಿಮ್ಮ ಅಮ್ಮ ಮೈಸೂರಿನವರು, ಅಪ್ಪ ಕೂಡ ಕ ಇಲ್ಲೇ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಕೆಲಸ ಅಂತ ದುಬೈಗೆ ಹೋಗಿ ಸೆಟ್ಲ್ ಆದವರು ಅಂತ ಎಷ್ಟೋ ಜನ ಗೊತ್ತಿಲ್ಲ. ಮೇ ಬಿ ಒತ್ತಿ ಒತ್ತಿ ಹೇಳಿದ್ರು ಕೂಡ ಅರ್ಥ ಆಗಲ್ವೇನೋ. ಸೊ ಈ ರೀತಿ ಕೆದಕ್ತಾರೆ, ಕರ್ನಾಟಕ ನಿಮ್ಮ ಅಪ್ಪಂದ ಹೋಗು ಅಂತೆಲ್ಲ ಹೇಳ್ತಾರೆ.
ಹ್ಮ್. ಹ್ಮ್.
ಅದು ಎಷ್ಟು ಹರ್ಟ್ ಆಗುತ್ತೆ ನಿಮಗೆ ಅಂತ ಹೇಳಿ?
ನಂಗೆ ತುಂಬ ಹರ್ಟ್ ಆಗುತ್ತೆ. ಯಾಕೆಂದರೆ ಆಬ್ವಿಯಸ್ಲಿ ನಂಗೆ ಗೊತ್ತು, ಸಿ, ನಮ್ಮ ಅಮ್ಮ ಮೈಸೂರಲ್ಲೇ ಬೆಳೆದಿರೋದು ಆ್ಯಂಡ್ ಮೈಸೂರಲ್ಲೇ ಹುಟ್ಟಿರೋದು.
ಹ್ಮ್
ಸೊ ನಮ್ಮ ಅಪ್ಪ ಬೆಂಗಳೂರಲ್ಲೇ ಬೆಳೆದಿರೋದು, ಬೆಂಗಳೂರಲ್ಲೇ ಹುಟ್ಟಿರೋದು.
ಹ್ಮ್
ಸೊ ನಾನು ನಾವು ಮೂವ್ ಮಾಡಿದ್ದೀವಿ ದುಬೈಗೆ ಅಂತ ನಾನು ಒಂದು ಫಾರಿನ್ ಹುಡುಗಿ ಥರ ಇದ್ದೀನ ಅಂತ ಎಲ್ಲರೂ ನೋಡ್ ನೋಡ್ಕೊ ನೋಡ್ ನೋಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಓಕೆ, ನಂಗೆ ಗೊತ್ತು. ಸೊ ನನ್ನ ಕನ್ನಡದಿಂದ ನನ್ನ ಕನ್ನಡ ತುಂಬ ಸ್ಪಷ್ಟವಾಗಿಲ್ಲ ಅಂತ ಅದಕ್ಕೆ ನನಗೆ ಅನ್ಸುತ್ತೆ ಜನಗಳಿಗೆ ಆ ಥರ ಅನ್ಸುತ್ತಂತ.
ಹ್ಮ್
ಬಟ್ ನಾನು ಕಲಿತಾ ಇದ್ದೀನಿ, ನಮ್ಮ ಭಾಷೆ ನಾನು ಕಲಿಬೇಕು ಅಂತ ನಂಗೆ ತುಂಬ ಆಸೆ ಇದೆ.
ಹ್ಮ್
ಅದಕ್ಕೆ ನಾನು ಎಲ್ಲ ಕಡೆ ಹೋಗ್ಬಿಟ್ಟು, ನಾನು ಯು ಎಸ್ಗೆ ಹೋಗ್ಬಿಟ್ಟು ಲೈಕ್ ಮ್ಯೂಸಿಕ್ ಕಲಿಬೇಕು, ಇಲ್ಲೇ ನಾನು ಕರ್ನಾಟಕಕ್ಕೆ ವಾಪಸ್ ಬ ಬರಬೇಕು.
ಹ್ಮ್
ಯಾಕೆಂದರೆ ನಮ್ಮ ಭಾಷೆ ನಾನು ಕಲಿಬೇಕು ಮತ್ತು ನಮ್ಮ ನಮ್ಮ ಕರ್ನಾಟಕಕ್ಕೆ ಒಂದು I want make difference ಅಂತ ನನಗನ್ನಿಸ್ತು.
ಹ್ಮ್
ಸೊ ಅದಕ್ಕೆ ನಾನು ಲೈಕ್ ಸಿ ನನ್ನ ಲೀನಿಯೇಜು ಸರ್ ಎಂ ವಿಶ್ವೇಶ್ವರಯ್ಯವ್ರಿಗೆ ಹೋಗುತ್ತೆ ಹೋಗ್ತಾರೆ, ಆಮೇಲೆ ತ್ಯಾಗರಾಜ ಅವ್ರಿಗೂ.
ಹ್ಮ್ ಹ್ಮ್
So it's very you know ಸಖತ್ತಾಗಿದೆ ಆ ಫೀಲಿಂಗು.
hmm ಅದು ಕೂಡ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ. ತ್ಯಾಗರಾಜ್ ಅವರು ಕೂಡ ಆ, ನೀ- ಅವರ ಕುಟುಂಬಸ್ಥರು ನೀವು ಅಂತ ಎಷ್ಟೋ ಜನ ಗೊತ್ತಿಲ್ಲ. ಆ, ಹೇಳಿ.
ಹೌದು, ಸೊ ಅದರಿಂದನೂ ನಂಗೆ ಅನಿಸುತ್ತೆ, ಓಕೆ, ತ್ಯಾಗರಾಜ ಅವರು ಅವ್ರಿಗೂ ಏನೋ ಅನಿಸ್ಬೋದು.
ಹ್ಮ್
ಸೊ ಅವರೇ ಎಷ್ಟು ಲೈಕ್ ಅದೇ ಸ್ತೋತ್ರ, ಶ್ಲೋಕಾಸು ಎಲ್ಲ, ಡಿವೋಷ್ನಲ್ ಸಾಂಗ್ಸು ಎಲ್ಲ ಅವರೇ ಕಂಪೋಸ್ ಮಾಡಿರೋದಲ್ವ.
ಹ್ಮ್ ಹ್ಮ್
ಸೊ ನನ್ಗನ್ಸುತ್ತೆ, ಓಕೆ, ಸಿ ಅದ್ರ ಅಲ್ಲಿಂದ ಇಲ್ಲಿ ಇಲ್ಲಿ ತನಕ ಬಂದಿದ್ದೀವಿ. ಸೊ ನಮ್ಮ ಫ್ಯಾಮ್ಲಿನೇ ಎಲ್ಲ ಮ್ಯೂಸಿಕ್ಕು, ಬರೀ ಕರ್ನಾಟಕ ಕ್ಲಾಸಿಕಲ್ ಮ್ಯೂಸಿಕ್ಕು ಕ ಎಲ್ಲ ಯುನೋ kannada ಅಲ್ಲಿನೇ ಕ ಕಲ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನನಗೆ ಓಕೆ, ನಾನೇ ಡಿಫ್ರೆಂಟ್ ಆಗಿದ್ದೀನಿ, ಸ್ಟ್ಯಾಂಡಿಂಗ್ ಔಟ್ ಅಂತ ನನಗನ್ನಿಸ್ತು. But at the same time
ಹ್ಮ್
ನಾನು ಕನ್ನಡ ಕಲಿಬೇಕು, ಏನಕ್ಕೆ ನಾನು ನನ್ನ ರೂಟ್ಸ್ಗೆ ನಾನು ವಾಪಸ್ ಬರ್ಬೇಕಂತ ನನಗನ್ನಿಸ್ತು.
ಹ್ಮ್
ಸೊ ಇದೆಲ್ಲ ನಂಗೆ ತುಂಬ ಹೆಮ್ಮೆಯಿಂದ ನಾನು ಹೇಳ್ಬೇಕಂದ್ರೆ, like I am so grateful.
ಹ್ಮ್
ಇಲ್ಲಿ ನಾನು ಒಂದು ಕನ್ನಡತಿ ಆ್ಯಂಡ್ I I ನನಗೆ ಅದರಲ್ಲಿ ಹೆಮ್ಮೆ ಆ್ಯಂಡ್ I am very ನನಗೆ ತುಂಬ ಆಸೆ ಇದೆ you know and I am a Kannadathi.
ಹ್ಮ್ ಹ್ಮ್ Hmm Hmm
It is what it is. Accept ಮಾಡಿದ್ರೆ ಮಾಡ್ಕೊಳ್ಳಿ, ಮಾಡೋಕ್ಕಾಗಲ್ಲ ಅಂದರೆ ಅದು ಪರವಾಗಿಲ್ಲ.
ಹ್ಮ್.
ಜನ್ ಹೋಪ್ಫುಲಿ ನೀವು ಮಾಡ್ಕೋತೀರ ಅಂತ ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು.
N X T digital number ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.